ಹಾಯ್ ಎಲ್ಲರಿಗೂ ನಮಸ್ಕಾರ, ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿರೋ ವಿಷಯ ಬಂದು, ಇವಾಗ ಅಪ್ಕಮಿಂಗ್ ಡೇಸಲ್ಲಿ ಯುಗಾದಿ ಹಬ್ಬ ಬರ್ತಾ ಇದೆ, ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಹೌದು, ಯುಗಾದಿ ಹಬ್ಬ ಅಂದರೆ ನಮಗೆಲ್ಲರಿಗೂ, ಅಂದರೆ ನಮ್ಮ ಹಿಂದೂಗಳಿಗೆ ಒಂದು ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಒಂದು ವಿಶ್ವಾವಸು ನಾಮ ಸಂವತ್ಸರದ ಒಂದು ಪಂಚಾಂಗ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಯುಗಾದಿ ನಮಗೆಲ್ಲ ಒಂದು ಹಬ್ಬ, ಹೊಸ ವರ್ಷ ಅಂತಲೇ ಹೇಳ್ಬೋದು. ನಮ್ಮ ಹಿಂದೂಗಳಿಗೆ ಹೊಸ ವರ್ಷದ ಸೂಚ್ಯಾಂಕ ಅಂತಲೇ ಕೂಡ ಹೇಳ್ಬೋದು. ಸೊ ಈ ಒಂದು ಟೈಮಲ್ಲಿ ಅಂದರೆ ಯುಗಾದಿ ಟೈಮಲ್ಲಿ ನಾವು ಏನೆಲ್ಲ ಮಾಡಬೇಕು ಮತ್ತು ಏನೆಲ್ಲ ಮಾಡಿದ್ರೆ ನಮಗೆ ಧನಲಾಭ ಆಗುತ್ತೆ ಅಂತ ಕೂಡ ನಮಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಏನಕ್ಕಪ್ಪ ಅಂತಂದರೆ ಎಲ್ರಿಗೂ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಬಟ್ ನಾವು ಒಂದಷ್ಟು ವಿಷಯದಲ್ಲಿ ನಾವು ಏನಾದ್ರು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಿಂದ ಧನಲಾಭ ನಮಗೆ ಬರುತ್ತೆ ಅಥವಾ ನಮ್ಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ ಅಂದರೆ ನಾವು ಯಾಕೆ ಮಾಡಬಾರ್ದು ಅಲ್ವಾ? ಹೌದು. ಸೊ ನಾವು ಏನು ಮಾಡಬೇಕು ಅಂತಂದರೆ, ಫಸ್ಟು ನಾನು ಇಲ್ಲಿ ಎರಡು ಅಂತ ಹೇಳಿದ್ದೀನಿ. ಅಂದರೆ ನಮ್ಮ ತಮ್ಮನೇಲಲ್ಲಿ ಹೇಳಬೇಕು ಅಂತಂದರೆ ಎರಡು ಕೆಲಸಗಳನ್ನು ಮಾಡಿದರೆ ಧನಲಾಭ ಬರುತ್ತೆ, ವರ್ಷ ಪೂರ್ತಿ ಧನಲಾಭ ಬರುತ್ತೆ ಅಂತ ಹೇಳಿದ್ದೀನಿ. ಬಟ್ ಇಲ್ಲಿ ಏನು ಅಂತಂದರೆ ಕೆಲವೊಂದಷ್ಟು ಜನ ಮನೇಲಿ ಅಂದರೆ ಫಾರ್ ಎಕ್ಸಾಂಪಲ್ ಬಾಯ್ಸ್ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. ನಾನು ಒಂದಷ್ಟು ಹೇಳೋ ಕೆಲಸನ ಬಾಯ್ಸ್ ಮಾಡೋಕ್ಕಾಗಲ್ಲ, ಒಂದಷ್ಟನ್ನು ಗರ್ಲ್ಸ್ ಎಲ್ಲನೂ ಮಾಡ್ಬೋದು, ಬಟ್ ಬಾಯ್ಸ್ ಮಾತ್ರ ಮಾಡೋಕ್ಕಾಗಲ್ಲ, ಕೆಲವೊಂದು ಮಾತ್ರ ಮಾಡ್ಬೋದು. ಸೊ ಹಾಗಾಗಿ ನಾನು 2 + 1 3 ಟಿಪ್ಸ್ ಹೇಳ್ತೀನಿ ನಿಮಗೆ, ಅದನ್ನು ಫಾಲೋ ಮಾಡ್ಕೊಳ್ಳಿ, ಓಕೆನಾ? ಸೊ ಏನಂತ ಹೇಳ್ತೀನಿ ಬನ್ನಿ ನೋಡೋಣ. ಫಸ್ಟು ಯುಗಾದಿ ಹಬ್ಬದ ದಿನ ನಾವು ಫಸ್ಟು ಏನೆಲ್ಲ ಮಾಡಬೇಕು ಅಂತ ಒಂದು ಕಡೆಯಿಂದ ಹೇಳ್ಕೊಂಡು ಹೋಗ್ತೀನಿ, ಅದನ್ನು ಫಾಲೋ ಮಾಡಿ, ಓಕೆನಾ? ಆದಷ್ಟು ಫಾಲೋ ಮಾಡಿ, ನಾನು ಫಾಲೋ ಮಾಡ್ತೀನಿ. ನಾನು ಇವಾಗಲ್ಲ, ನಾನು ಮೊದಲಿಂದನೂ ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ನಿಮಗೆ ಟಿಪ್ಸ್ ಕೊಡ್ತಾಯಿದ್ದೀನಿ, ಓಕೆನಾ? ಮನೆ ಅಲಂಕಾರ ಸಹಿತವಾಗಿ ನಾನು ಹೇಳ್ಕೊಬರ್ತೀನಿ, ಸರಿನಾ? ಮತ್ತು ಆ ಯುಗಾದಿ ಹಬ್ಬದ ದಿನ ನಮ್ಮ ಮನೇಲಿ ಮಾಡೋವಂಥ ಒಂದು ಹಬ್ಬನೂ ಕೂಡ ನಿಮಗೆ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡ್ತೀನಿ. ಸೊ ನಿಮಗೆಲ್ಲ ಏನೇನು ಹೇಳ್ತೀನಿ ಅದನ್ನು ಕೂಡ ನಾನು ಮಾಡ್ತೀನಿ. ಸುಮ್ಮನೆ ಹೇಳಿ ನಿಮಗೆ ಮಾತ್ರ ಹೇಳಿ ನಾನು ಮಾಡ್ದಿರ ಆ ಥರ ಏನಿಲ್ಲ, ಓಕೆನಾ? ಸೊ ಫಸ್ಟ್ ಆಫ್ ಆಲ್ ಅಭ್ಯಂಗ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ, ಓಕೆನಾ? ಫಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ಅಭ್ಯಂಗ ಸ್ನಾನ ಮಾಡಬೇಕು. ಅಭ್ಯಂಗ ಸ್ನಾನ ಅಂದರೆ ಏನು? ಇವಾಗೆಲ್ಲ ಗೊತ್ತು ನಿಮಗೆ, ಬರ್ತಡೇ ದಿನ ಎಲ್ಲ ಮಾಡ್ತೀರಲ್ವ, ಎಳ್ಳೆಣ್ಣೆ ಸ್ನಾನ ಅಂತ ಹೇಳ್ಬಿಟ್ಟು ಎಣ್ಣೆ ಸ್ನಾನ ಮಾಡ್ತಾರೆ. ಎಣ್ಣೆ ಎಲ್ಲ ಮೈಗೆ ಹಚ್ಕೊಂಡು ಸ್ವಲ್ಪ ಬಿಸಿಲಲ್ಲಿ ನಿಂತ್ಕೋಬೇಕು. ಬಿಸಿಲು ನಿಂತ್ಕೊಂಡಾದಮೇಲೆ ಅಥವಾ ಬಿಸಿಲಲ್ಲಿ ನಿಂತ್ಕೊಂಡಿಲ್ಲ ಅಂತಂದರೂ ಅಟ್ಲೀಸ್ಟ್ ಒಂದೆರಡು ನಿಮಿಷ ಗಾಳಿ ಕೂತ್ಕೊಂಡಿದ್ರು ಗಾಳಿಯಲ್ಲಿ ಹಾರುತ್ತೆ. ಸೊ ಹಾಗಾಗಿ ಆಮೇಲೆ ಸ್ನಾನ ಮಾಡ್ಬೋದು. ಇದನ್ನು ಅಭ್ಯಂಗ ಸ್ನಾನ ಅಂತ ಹೇಳ್ತಾರೆ. ಇದಕ್ಕೆ ಯಾವ ಎಣ್ಣೆ ಯೂಸ್ ಮಾಡಬೇಕಪ್ಪ ಅಂತಂದರೆ, ಕೆಲವರು ಹರಳೆಣ್ಣೆ ಯೂಸ್ ಮಾಡ್ತಾರೆ, ಬಟ್ ಅದು ಎಳ್ಳೆಣ್ಣೆ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಏನಕ್ಕಪ್ಪ ಅಂತಂದರೆ ಈಗ ಅವಾಗೆಲ್ಲ ಯುಗಾದಿ ಹಬ್ಬ ಆದಮೇಲೆ ಶನಿ ಓಡಾಟ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಅದಕ್ಕೆ ತಂಪಾಗಲಿ ಅಂತ ಹೇಳ್ಬಿಟ್ಟು ಎಳ್ಳೆಣ್ಣೆನ ಯೂಸ್ ಮಾಡಬೇಕು. ಸೊ ಎಳ್ಳೆಣ್ಣೆನ ಇಡೀ ಬಾಡಿಗೆಲ್ಲ ಹಚ್ಕೊಂಡು ಅದಾದಮೇಲೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ್ಮೇಲೆ ಹೊಸ ಬಟ್ಟೆಗಳನ್ನ ಹಾಕೋಬೇಕು. ಹೊಸ ಬಟ್ಟೆ ಅಂತಂದರೆ ಎಲ್ಲರೂ ಹೊಸ ಬಟ್ಟೆನೇ ತೊಗೊಂಡು ಹಾಕೋಬೇಕು ಅನ್ನೋ ಥರ ಏನಿಲ್ಲ, ಒಗೆದು ಸ್ವಚ್ಛವಾಗಿರುವಂಥ ಬಟ್ಟೆಗಳು ಹಾಕೊಂಡ್ರು ನಡೆಯುತ್ತೆ. ಬಟ್ ಎಲ್ಲರೂ ಆಲ್ಮೋಸ್ಟ್ ಹೊಸ ಬಟ್ಟೆ ತಗೊಳ್ತೀರಾ, ಸೊ ಹಾಗಾಗಿ ಹೇಳ್ತಿದ್ದೀನಿ ಹೊಸ ಬಟ್ಟೆಗಳನ್ನ ಹಾಕೊಂಡ್ರೆ ಒಳ್ಳೆಯದು ಅಂತ. ಬೈ ಮಿಸ್ ತಗೊಳ್ಳಲ್ಲ ಅಥವಾ ನಾವು ಅಭ್ಯಾಸ ಇಲ್ಲ ತೊಗೊಂಡು ಲೈಕ್ ಆ ಥರದವರಾದರೆ ಏನಿಲ್ಲ, ಒಗೆದು ಸ್ವಚ್ಛವಾಗಿರೋಂಥ ಬಟ್ಟೆ ಹಾಕ್ಕೊಂಡ್ರೆ ಸರಿ ಆಯಿತಾ. ಅದಾದಮೇಲೆ ನಾವು ಪೂಜೆಗೆ ಬರ್ತೀವಿ ಆಯಿತಾ. ನಿಮಗೆಲ್ರಿಗೂ ಗೊತ್ತು ಪೂಜೆ ಮಾಡೇ ಮಾಡ್ತೀವಿ ಅಂತ. ಸೊ ಅದನ್ನು ಯಾವ ಥರ ಮಾಡಬೇಕು ಅಂತಂದರೆ, ಫಸ್ಟು ನಾವು ಯುಗಾದಿ ಹಬ್ಬದ ದಿನ ನಾವು ಇಷ್ಟು ದಿನ ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದು ಹೊರಗಡೆ ಹೊಸ್ಲು ಪೂಜೆ ಮಾಡ್ತಿದ್ದಲ್ವಾ. ಬಟ್ ಇವತ್ತೇನು ಮಾಡಬೇಕು ಅಂತಂದರೆ ಯುಗಾದಿ ಹಬ್ಬದ ದಿನ, ಇವತ್ತು ಮೀನ್ಸ್ ಯುಗಾದಿ ಹಬ್ಬದ ದಿನ ಅಂಡರ್ಸ್ಟುಡ್ ಅಲ್ವಾ? ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಯುಗಾದಿ ಹಬ್ಬದ ದಿನ ಏನಪ್ಪ ಮಾಡಬೇಕು ಅಂತಂದರೆ ಫಸ್ಟು ಹೊಸ್ಲನ್ನ ಪೂಜೆ ಮಾಡಬೇಕು ಆಯಿತಾ. ಹೊಸ್ಲು ತೊಳೆದು ಅದಕ್ಕೆ ಅರಿಶಿನ, ಕುಂಕುಮ, ವಿಭೂತಿ, ಹೂವು ಇಲ್ಲಿಂದ ಅಲಂಕಾರ ಮಾಡಿ ರಂಗೋಲಿ ಬಿಟ್ಟು ಹೊರಗಡೆ ಮತ್ತು ಹೊಸ್ಲಿಗೆಲ್ಲ ರಂಗೋಲಿ ಬಿಟ್ಟು ಅದಾದಮೇಲೆ ನೀವು ಒಳಗಡೆ ಪೂಜೆಯನ್ನು ಮಾಡ್ಕೋಬೋದು. ಸೊ ಹೊಸ್ಲು ಪೂಜೆ ಏನಕ್ಕಪ್ಪ ಮಾಡಬೇಕು ಅಂತಂದರೆ, ಯುಗಾದಿ ಹಬ್ಬದ ದಿನ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಅಥವಾ ಸೂರ್ಯ ಹುಟ್ಟೋ ಸಮಯದಲ್ಲಿ ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡಿರ್ತೀವಿ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಎಷ್ಟೊಂದು ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ನಾವು ಯಾವುದೇ ಸ್ನಾನ ಪೂಜೆ ಮಾಡಬೇಕು ಅಂತಂದ್ರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಒಳ್ಳೆಯದು ತುಂಬ ಅಂತ ಹೇಳ್ತೀನಿ. ಸೊ ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎಳ್ಳೆಣ್ಣೆ ಸ್ನಾನ ಮಾಡಿ ಅಭ್ಯಂಗ ಸ್ನಾನ ಆಗಿರುತ್ತೆ. ಸೊ ಅದಾದಮೇಲೆ ನಾವು ಫಸ್ಟು ಹೊಸ್ಲನ್ನ ತೊಳೆದು ರಂಗೋಲಿ ಬಿಟ್ಟು ಎಲ್ಲ ಹೊಸ್ಲೆಲ್ಲ ಅಲಂಕಾರ ಮಾಡಿದ್ರೆ ಆ ತಕ್ಷಣ ಅಂದರೆ ಏನು ಹೊಸ್ಲಿಗೆ ಪೂಜೆ ಮಾಡಿದ ತಕ್ಷಣ ನಮಗೆ ಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರ್ತಾಳೆ ಅನ್ನೋದು ನಂಬಿಕೆ. ಅರ್ಥ ಆಗ್ತಿದೆಯಾ? ಸೊ ಮನೆ ಒಳಗಡೆ ಲಕ್ಷ್ಮಿನ welcome ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು, ಬಾಗಿಲಿಗೆ ಒಂದಷ್ಟು ಟಿಪ್ಸ್ ಹೇಳ್ತೀನಿ ನಾನು, ಅದನ್ನು ಫಾಲೋ ಮಾಡಿ. ಅದನ್ನು ಲಾಸ್ಟ್ ಹೇಳ್ತೀನಿ ವಿಡಿಯೋ ಲಾಸ್ಟಲ್ಲಿ. ಬೈ ಮಿಸ್ ಲೆಂತಿ ಆಗೋಯ್ತು ವಿಡಿಯೋ ಅಂತಂದರೆ ನಾನು ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲ ನಾನು ಯುಗಾದಿ ಹಬ್ಬದ ದಿನವೇ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಈಗ ಬಾಗಿಲಿಗೆ ಪೂಜೆ ಮಾಡಬೇಕು. ಬಾಗಿಲು ಅಂತಂದರೆ ನಮಗೆ ಶ್ರೇಷ್ಠ ಮನೆ ಬಾಗಿಲು, ಮೇಯ್ನ್ ಡೋರು ಅಂತನ್ನೋದು ನಿಜವಾಗ್ಲೂ ದೇವರು ಅಂತಲೇ ಹೇಳ್ಬೋದು. ಕೆಲವರು ಅದಕ್ಕೆ ದೇವ್ರ ಪಿಕ್ಚರ್ನೂ ಹಾಕ್ಸ್ಕೊಂಡಿರ್ತಾರೆ, ನೋಡಿರ್ಬೋದು ನೀವು, ಗಣೇಶ ಎಲ್ಲ ಆರ್ಕಿಟೆಕ್ಟ್ ಮಾಡಿರ್ತಾರೆ. ಸೊ ಹಾಗಾಗಿ ಮನೆ ಬಾಗಿಲು ಕೂಡ ಪೂಜೆ ಮಾಡಬೇಕು. ಅದರಲ್ಲಿ ಏನೋ ಒಂದು ಬರೀಬೇಕು, ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಲೆಂತಿ ಆದರೆ ಮಾತ್ರ ಯುಗಾದಿ ಹಬ್ಬದ ದಿನವೇ ಹಾಕ್ತೀನಿ ಆ ವಿಡಿಯೋನ, ಸರಿನಾ? ಸೊ ಹಾಗಾಗಿ ನೆಕ್ಸ್ಟ್ ಏನು ಮಾಡಬೇಕಪ್ಪ, ಈಗ ಹೊಸ್ಲು ಪೂಜೆ ಆಯಿತು. ಹೊಸ್ಲು ಪೂಜೆ ಆದಮೇಲೆ ಮನೆಯಲ್ಲಿ ಪೂಜೆನ ಮಾಡಬೇಕು. ಮೇಯ್ನಾಗಿ ಅವತ್ತು ಲಕ್ಷ್ಮೀನಾರಾಯಣನ ಪೂಜೆ ಮಾಡಿ ಅಷ್ಟೋತ್ತರ ಹೇಳಿ, ಸಹಸ್ರನಾಮ ಹೇಳ್ತೀನಿ ಅನ್ನೋದಾದರೆ ಹೇಳಿ, ಇಲ್ಲ ಅಂತಂದರೆ ಅಷ್ಟೋತ್ತರನೇ ಹೇಳಿ ಸಾಕು. ನಿಮ್ಮ ಮನೇಲಿ ವಿಗ್ರಹ ಇಲ್ಲ ಅಂತಂದರೆ, ಈಗ ಲಕ್ಷ್ಮೀ ವಿಗ್ರಹ ಕೆಲವ್ರ ಮನೇಲಿ ಇರುತ್ತೆ, ಕೆಲವ್ರ ಮನೇಲಿ ಇರಲ್ಲ. ಸೊ ಹಾಗಾಗಿ ಏನು ಮಾಡಿ ನೀವು ಅಷ್ಟೋತ್ತರ ಹೇಳಬೇಕಾದ್ರೆ ಕುಂಕುಮಾರ್ಚನೆ ಮಾಡಿಬಿಡಿ ಆಯಿತಾ. ಕುಂಕುಮಾರ್ಚನೆ ಮಾಡೋದು ಹೇಗಪ್ಪ ಅಂತಂದರೆ, ನಿಮ್ಮ ಹತ್ರ ಲಕ್ಷ್ಮಿ ಐಡಲ್ ಇಲ್ಲ ಅಥವಾ ಲಕ್ಷ್ಮೀದು ವಿಗ್ರಹ ಇಲ್ಲ ಅಂತ ಅಂದರೆ ಒಂದು ವೀಳ್ಯದೆಲೆಗೆ ಒಂದು ಕಾಯಿನ್ ಹಾಕ್ಬಿಟ್ಟು ಅದ್ರ ಮೇಲೆ ಕುಂಕುಮಾರ್ಚನೆ ಮಾಡಿದ್ರೆ ಆಯಿತು, ಅದು ಲಕ್ಷ್ಮೀ ಸ್ವರೂಪ ಅಂತಲೇ ಆಗುತ್ತೆ. ಕಾಯಿನ್ ಅಂದರೆ ಆಲ್ಮೋಸ್ಟು ಲಕ್ಷ್ಮೀನೇ ಅಲ್ವಾ? ಸೊ ಹಾಗಾಗಿ ಅದು ಲಕ್ಷ್ಮೀ ಅರ್ಚನೆ ಅಂತಲೇ ಸೇರಿಕೊಳ್ಳುತ್ತೆ. ಮತ್ತು ಲಕ್ಷ್ಮೀ ವಿಷ್ಣು ಇಬ್ಬರದು ಸಹಸ್ರನಾಮ ಅಥವಾ ಅಷ್ಟೋತ್ತರ ಹೇಳಿದ್ರೆ ಒಳ್ಳೆಯದು. ಸೊ ನಿಮಗೆ ಸಹಸ್ರನಾಮ ಅನುಕೂಲ ಆದರೆ ಸಹಸ್ರನಾಮ ಹೇಳಿ, ಇಲ್ಲ ಅಂತಂದರೆ ಅಷ್ಟೋತ್ತರನೇ ಹೇಳಿ, ಲಕ್ಷ್ಮೀ ಅಷ್ಟೋತ್ತರ. ನಿಮಗೆ ಲಕ್ಷ್ಮೀ ಅಷ್ಟೋತ್ತರ ನಮ್ಗೆ ಎಲ್ಲಿ ಬುಕ್ ತಗೋಬೇಕಾ ಅದು ಇದು ಅಂತ ಯೋಚನೆ ಮಾಡಬೇಡಿ.
ಮೊಬೈಲ್ ಅಪ್ಲಿಕೇಶನಲ್ಲೇ ಒಂದು ಆ್ಯಪ್ ಇದೆ, ಅದನ್ನು ಬೇಕಾದ್ರೆ ನಿಮಗೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ ನಾನು ಅದರದ್ದು ಲಿಂಕು ಬೇಕಾದ್ರೆ ಕೊಡ್ತೀನಿ, ಓಕೆನಾ? ಸೊ ಎಲ್ಲ ಮಂತ್ರಗಳು ಆಫ್ಲೈನಲ್ಲಿ ಸಿಗುತ್ತೆ, ನೆಟ್ ಯೂಸ್ ಏನಾಗಬೇಕಾಗಿಲ್ಲ ಅದಕ್ಕೆ. ವಿತೌಟ್ ನೆಟ್ ಇಲ್ದಿರ ಅದು ನಮಗೆ ಸ್ತೋತ್ರವನ್ನು ಎಲ್ಲ ಪ್ರತಿಯೊಂದು ದೇವರ ಅಷ್ಟೋತ್ರ ಇರ್ಬೋದು, ಸ್ತೋತ್ರ ಇರ್ಬೋದು, ಎಲ್ಲನೂ ತಿಳಿಸ್ಕೊಡುತ್ತೆ. ಮತ್ತು ಕನಕಧಾರ ಮಂತ್ರ ಓದೋಕ್ಕೆ ನೀವು ಮಾಡ್ಬೋದು, ಅದನ್ನು ಪ್ರಯತ್ನ ಮಾಡಿ, ಆದರೆ ಓದಿ. ಯಾಕಂದರೆ ಅಭ್ಯಾಸ ಇರೋರ್ಗಾಗುತ್ತೆ, ಇಲ್ಲಾಂದ್ರೆ ಇಲ್ಲ. ಯಾಕಂದರೆ ಅರ್ಧಂಬರ್ಧ ನಿಲ್ಲಿಸ್ಬಾರ್ದು. ಸೊ ಹಾಗಾಗಿ ಪ್ರಯತ್ನ ಮಾಡಿ, ನಿಮ್ಗೆ ಏನಾದ್ರು ಮೊದಲಿಂದನೂ ಗೊತ್ತಿದ್ದರೆ ಸ್ತೋತ್ರಗಳ ಬಗ್ಗೆ ಕನಕಧಾರ ಸ್ತೋತ್ರನ ನೀವು ಓದ್ಬೋದು, ಇಲ್ಲ ಸೌಂದರ್ಯ ಲಹರಿ ಓದ್ಬೋದು. ಅಂದರೆ ಆಲ್ಮೋಸ್ಟು ನಮ್ಮ ಹೆಣ್ಣು ದೇವರುಗಳಿಗೆ ಸೌಂದರ್ಯ ಲಹರಿ ಅಥವಾ ಕನಕಧಾರ ಸ್ತೋತ್ರ ತುಂಬ ಒಳ್ಳೆಯದು. ಸೊ ಹಾಗಾಗಿ ಹೇಳ್ತಿದ್ದೀನಿ, ನಿಮ್ಗೆ ಅಭ್ಯಾಸ ಇದ್ದರೆ ಓದಿ, ಅರ್ಧಂಬರ್ಧ ಮಾತ್ರ ಮಾಡಬೇಡಿ, ಓಕೆನಾ? ಇದು ನನ್ನ ರಿಕ್ವೆಸ್ಟ್ ಅಂದ್ಕೊಳ್ಳಿ. ದೇವ್ರ ವಿಷಯದಲ್ಲಿ ಅರ್ಧಂಬರ್ಧ ಆಟ ಆಡೋದೆಲ್ಲ ಬೇಡ. ಸೊ ಹಾಗಾಗಿ ನಿಮಗೆ ಆ್ಯಪ್ ಏನಾದ್ರು ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಅಟ್ಲೀಸ್ಟ್ ನೇಮ್ ಆದರೂ ಹೇಳ್ತೀನಿ, ನೀವು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೋದು, ಸರಿನಾ? ನೆಕ್ಸ್ಟು ನನ್ನ ಫ್ರೆಂಡ್ಸ್, ನನ್ನ ಸುತ್ತಮುತ್ತ ಇರೋ ಫ್ರೆಂಡ್ಸ್ಗಳಿಗೆಲ್ಲ ನಾನು ಸಜೆಸ್ಟ್ ಮಾಡಿ ಡೌನ್ಲೋಡ್ ಮಾಡಿಸಿದ್ದೀನಿ. ಸೊ ಹಾಗಾಗಿ ಹೇಳ್ತಿದ್ದೀನಿ, ನಿಮಗೆ ಬೇಕು ಅಂತಂದರೆ ಕೇಳಿ, ನಾನು ಸಜೆಸ್ಟ್ ಮಾಡ್ತೀನಿ. ಇದಾದಮೇಲೆ ಇವಾಗ ಮನೆ ಪೂಜೆ ಎಲ್ಲ ಆಯಿತು. ಮನೆ ಪೂಜೆ ಮಾಡಿದ್ಮೇಲೆ ಮೇಯ್ನಾಗಿ ನಮ್ಮ ಹೊಸ್ಲು, ಕೆಳಗಡೆ ಹೊಸ್ಲಿಗೇನೋ ಪೂಜೆ ಮಾಡಿದ್ವಿ. ಮನೆ ಪೂಜೆ ಮುಗಿಸ್ಕೊಂಡು ಬಂದು ಮೇಲ್ಗಡೆ ಹೊಸ್ಲು ಇರುತ್ತಲ್ಲ, ಮೇಲ್ಗಡೆ ಹೊಸ್ಲಿಗೆ ನಾವು ಅರಿಶಿನ ಕುಂಕುಮ ಹಾಕಿ ಹಾಕ್ತೀವಿ ಸೂರ್ಯ ಪೂಜೆ ಮಾಡ್ಬೇಕಾದ್ರೆ ಅಲ್ವಾ. ಸೊ ಅಲ್ಲಿ ಮಾವಿನ ಎಲೆ ಇರುತ್ತಲ್ಲ, ಅದ್ರ ತೋರಣ ಮಾಡ್ತೀವಿ, ಆಯಿತಾ? ಮಾವಿನ ಎಲೆ ತೋರಣ ಇರುತ್ತಲ್ಲ, ಅದನ್ನು ಹಾಕಿರ್ತೀವಿ. ಅದ್ರ ಜೊತೆಗೆ ಬೇವಿನ ಸೊಪ್ಪು ಕೂಡ ಹಾಕ್ತೀವಿ. ಯುಗಾದಿ ಅಂತಂದರೆ ಬೇವು ಬೆಲ್ಲ ಅಲ್ವಾ. ಸೊ ಹಾಗಾಗಿ ಯುಗಾದಿ ಹಬ್ಬದ ದಿನ ಬೇವಿನ ಸೊಪ್ಪನ್ನು ಕೂಡ ನಾವು ಹೊರಗಡೆ ಎಲ್ಲ ಹಾಕಿರ್ತೀವಿ. ಇದಕ್ಕೆ ಸೈಂಟಿಫಿಕ್ ರೀಸನು ಇದೆ, ಯುಗಾದಿ ಹಬ್ಬದ್ದು ಒಂದು ಸ್ಪೆಷಲ್ ಅಂತಲೂ ಹೇಳ್ಬೋದು. ಸೈಂಟಿಫಿಕ್ ರೀಸನ್ ಏನಪ್ಪ ಅಂತಂದರೆ, ಈ ಟೈಮಲ್ಲಿ ಹುಳ ಆಗಿರ್ಬೋದು, ಇರುವೆಗಳಾಗಿರ್ಬೋದು ಜಾಸ್ತಿ ಇರುತ್ತೆ. ಸೊ ಬೇವಿನ ಸೊಪ್ಪು ಹಾಕಿರೋದ್ರಿಂದ ಅಥವಾ ಹಾಕೋದ್ರಿಂದ ಅದೆಲ್ಲ ದೂರ ಹೋಗುತ್ತೆ ಅನ್ನೋ ನಂಬಿಕೆ ಕೂಡ, ಸೈಂಟಿಫಿಕ್ ಆಗಿ ನಂಬಿಕೆ ಕೂಡ ಇದೆ. ಅರ್ಥ ಆಗ್ತಿದೆಯಾ? ಸೊ ಬೇವಿನ ಸೊಪ್ಪು ಮತ್ತು ಮಾವಿನ ತೋರಣ ಹಾಕ್ತೀವಿ. ಅದ್ರ ಜೊತೆಗೆ ಇನ್ನೇನಪ್ಪ ನಾವು ಮಾಡಬೇಕು ಅಂತಂದರೆ, ಆ ಮಾವಿನ ತೋರಣದ ಜೊತೆಗೆ ಇನ್ನೊಂದು ತೋರಣವನ್ನು ಹಾಕಬೇಕು. ಅದರಿಂದ ತುಂಬ ಧನಲಾಭ ಆಗುತ್ತೆ ಅಂತಲೂ ಕೂಡ ನಾವು ಹೇಳ್ತೀವಿ. ಸೊ ಅದನ್ನು ಕೂಡ ನಾನು ನೆಕ್ಸ್ಟು ಹೇಳ್ತೀನಿ, ಓಕೆನಾ? ಸೊ ಫಸ್ಟ್ ಇವಾಗ ಹೇಳೋದು ನೀನು ನನಗೆ ಎರಡೇ ಟಿಪ್ಸು. ಯಾಕಂತಂದರೆ ಹುಡುಗರು ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ಹೌದಲ್ವಾ? ಸ್ನಾನ ಮಾಡ್ತಾರೆ, ಓಕೆ, ಸ್ನಾನ ಮಾಡ್ಕೋತಾರೆ. ಬಟ್ ನೆಕ್ಸ್ಟು ಹೊಸ್ಲು ಪೂಜೆ ಅದೆಲ್ಲ ಹೆಣ್ಮಕ್ಳಿಗೆ ಸೇರಿದ್ದು. ಸೊ ಹಾಗಾಗಿ ನಾನು ಅವ್ರಿಗೆ ಹೇಳಲ್ಲ. ರಂಗೋಲಿ ಅದೆಲ್ಲ ಹೆಣ್ಮಕ್ಳಿಗೆ ಸೇರಿದ್ದು. ಸೊ ಹಾಗಾಗಿ ಹುಡುಗರಿಗೆಲ್ಲ ಹೇಳಲ್ಲ. ಬಾಯ್ಸ್ ಏನು ಮಾಡಬೇಕು ಅಂತಂದರೆ, ಫಸ್ಟು ಅಭ್ಯಂಗ ಸ್ನಾನ ಮಾಡಿ ಹೊಸ ಬಟ್ಟೆ ಎಲ್ಲ ಹಾಕ್ಕೊಂಡು ದೇವ್ರಿಗೆ ಕೈ ಮುಗಿದು ನೀವು ಸಹಸ್ರನಾಮ ಹೇಳಿ, ತಪ್ಪೇನಿಲ್ಲ ಅಲ್ವಾ? ಲಕ್ಷ್ಮೀ ಅಷ್ಟೋತ್ರ, ವಿಷ್ಣು ಸಹಸ್ರನಾಮ ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಅಥವಾ ವಿಷ್ಣು ಅಷ್ಟೋತ್ರ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಸೊ ಹಾಗಾಗಿ ನೀವು ಅದನ್ನು ಮಾಡಿ ಸಾಕು. ಎರಡನೇದು ಏನಪ್ಪ ಅಂತಂದರೆ, ಎರಡನೇ ಪಾಯಿಂಟ್ ಏನಪ್ಪ ಅಂತಂದರೆ, ಇಷ್ಟೆಲ್ಲ ಆಯಿತು, ಮನೆಯೆಲ್ಲ ಪೂಜೆ ಆಯಿತು. ನೆಕ್ಸ್ಟ್ ಟಿಪ್ ಏನಪ್ಪ ಅಂತಂದರೆ, ನೀರಿನ ದಾನ ಮಾಡಬೇಕಂತೆ. ಅಂತ ಅರ್ಥ ಆಗ್ತಿದೆಯಾ? ಊಟ ದಾನ ಅಲ್ಲ, ವಸ್ತ್ರದಾನ ಅಲ್ಲ, ಇನ್ನೊಂದು ದಾನ ಬೇರೆ ಏನೂ ಅಲ್ಲ, ನೀರಿನ ದಾನ ಮಾಡೋಕ್ಕಾಗಲ್ವಾ? ಮಾಡ್ಬೋದು. ಸೊ ಏನು ಮಾಡ್ತೀರಾ? ಹಸುಗಳಿಗೆ ನೀರು ಕೊಡ್ಬೋದು. ಮನುಷ್ಯರು ಯಾರಾದರೂ ದಾಹ ಅಂತ ಬಂದರೆ ಅವ್ರಿಗೂ ಕೊಡ್ಬೋದು. ಮೊದಲಿತ್ತು ಆ ಕಾಲ, ನೀರು ಕೇಳ್ಕೊಂಡು ಬರ್ತಿದ್ರು ಅಂದರೆ ದೇವರೇ ಸ್ವತಃ ರೂಪದಲ್ಲಿ ಬರ್ತಿದ್ರು ಅನ್ನೋದು ನಂಬಿಕೆ ಇತ್ತು. ಸೊ ನೀರು ಕೇಳೋರಿಗೆ ನೀರು ಕೊಡ್ಬೋದು, ಅದು ಆಗುತ್ತೆ. ಇಲ್ಲ ಯಾರು ನೀರು ಕೇಳಲಿಲ್ಲ ಅಂತ ಹಸುಗಳಿಗಾದರೂ ಮನೇಲಿ ಹಸುಗಳನ್ನ ಸಾಕಿರ್ತಾರಲ್ವ, ಅವರು ನೀರು ಕೊಡ್ಬೋದು. ಅಂದರೆ ಮನೇಲಿ ಗಂಡಸರು ಮಾಡ್ಬೋದು, ಹೆಂಗಸರು ಮಾಡ್ಬೋದು ಈ ಕೆಲಸನ. ಸೊ ಹಾಗಾಗಿ ಹೇಳ್ತೀನಿ, ನೀರಿನ ದಾನ ಯುಗಾದಿ ಹಬ್ಬದ ದಿನ ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ. ಬೈ ಮಿಸ್ ಹಸುಗಳು ಇರಲಿಲ್ಲ, ಮನುಷ್ಯರು ಯಾರೂ ಕೇಳಲಿಲ್ಲ, ಅಥವಾ ಹ್ಯೂಮನ್ ಬೀಯಿಂಗ್ಸು ಯಾರೂ ಕೇಳಲಿಲ್ಲ, ಆವಾಗ ಏನು ಮಾಡಬೇಕು? ಮನೇಲಿ ಗಿಡಗಳಿರ್ತಾವಲ್ವ, ಮರಗಳಿರ್ತದಲ್ವ, ಸೊ ಅದಕ್ಕೆ ನೀರನ್ನು ಎರೆದ್ರೆ, ಅಂದರೆ ನೀರನ್ನು ಹಾಕಿದ್ರೆ ಸೊ ಅದೇನಾಗುತ್ತೆ, ನೀರಿನ ದಾನ ಅಂತ ಅನ್ಸ್ಕೊಳ್ಳುತ್ತೆ. ಅದು ಕೂಡ ತುಂಬ ಧನ ಲಾಭಕ್ಕೆ ಒಂದು ಬೆಸ್ಟ್ ಟಿಪ್ ಅಂತಲೇ ಹೇಳ್ಬೋದು ನಾವು. ಅರ್ಥ ಆಗ್ತಿದೆಯಾ? ನೀರಿನ ದಾನ ನಿಮ್ಗೆ ನಿಜವಾಗ್ಲೂ ನೀರು ಹೆಂಗೆ ನಮ್ಗೆ ಫ್ಲೋ ಆಗುತ್ತೆ, ಅದೇ ಥರ ನಮಗೆ ಫೈನಾನ್ಷಿಯಲಿ ಅಮೌಂಟ್ ಎಲ್ಲ ಫ್ಲೋ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅರ್ಥ ಆಗ್ತಿದೆಯಾ? ಈ ಒಂದು ಟಿಪ್ಸನ್ನು ಖಂಡಿತವಾಗ್ಲೂ ಫಾಲೋ ಮಾಡಿ. ನೀರಿನ ದಾನ ಮಾಡೋದ್ರಿಂದ ಅದರಿಂದ ಬರೋ ಪುಣ್ಯ ಇನ್ಯಾವುದರಿಂದನೂ ಬರಲ್ಲ, ಮತ್ತು ಯಾವುದೇ ಥರ ಕಷ್ಟ ಕಾರ್ಪಣ್ಯ ಇದ್ದರೂ ಅದರಿಂದ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಇನ್ನೊಂದೇನಪ್ಪ ಟಿಪ್ಸ್ ಅಂತಂದರೆ, ಇದು ಟಿಪ್ಸ್ ಅಂತ ಹೇಳಕ್ಕೆ ಹೋಗ್ಬೇಡಿ, ಜಸ್ಟ್ ಹೇಳ್ತಾ ಇರೋದಷ್ಟೇ. ಒಂದು ಹೊಲದಲ್ಲಿ ಜಮೀನಿರೋರು ಒನ್ನೇರನ್ನು ಕಟ್ತಾರೆ. ಒನ್ನೇರು ಅಂತಂದರೆ ಹೊಲ ಉಳುಮೆ ಮಾಡಿ ಅದರಿಂದ ಪೂಜೆ ಮಾಡಿ, ಅಲ್ಲೂ ನೇಗಿಲನ್ನೆಲ್ಲ ಪೂಜೆ ಮಾಡಿ ಬಂದು ಪ್ರಸಾದ ಎಲ್ಲ ಮಾಡಿ ಅಲ್ಲಿ ಹಸುಗಳಿಗೆ ಅಂದರೆ ಎತ್ತುಗಳಿರ್ತದಲ್ಲ ಅವ್ರಿಗೆಲ್ಲ ತಿನ್ನಿಸಿ ಮನೆ ಕರ್ಕೊಂಡು ಬಂದು ಪೂಜೆ ಮಾಡಿ ಮಾಡ್ತಾರೆ. ಅದ್ರ ಜೊತೆಗೆ ಹೊಲ ಇಲ್ಲದಿದ್ದವ್ರು ಏನು ಮಾಡಬೇಕು ಹಂಗಾದ್ರೆ, ಜಮೀನಿರೋರು ಒನ್ನೇರು ಕಟ್ತಾರೆ, ನಾವೇನು ಮಾಡಬೇಕಪ್ಪ ಅಂತಂದರೆ ಬ್ರಹ್ಮಧ್ವಜ ಅಂತ ಹೇಳ್ತಾರೆ. ಅಂದರೆ ಬ್ರಹ್ಮಧ್ವಜ ಅಂತಂದರೆ ಕೇಸರಿ ಧ್ವಜ ಇರುತ್ತಲ್ಲ, ಅದನ್ನು ಮನೆಯ ಹೊಸ್ಲಿಗೆ ಕಟ್ಟಿ, ಅಥವಾ ಹಿಂದಿನ ಕಾಲದಲ್ಲೆಲ್ಲ ಗಳ ಇರ್ತಿತ್ತು, ಮನೇಲಿ ಹೆಂಚಿನ ಮನೆ ಇರ್ತಿತ್ತಲ್ಲ, ಗಳ ಇರ್ತಿತ್ತು, ಅಲ್ಲಿಗೆ ಸಿಕ್ಕಿಸಿ ಪೂಜೆ ಮಾಡ್ತಿದ್ವಿ. ಬಟ್ ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ಕೆಂಪು ಧ್ವಜಗಳನ್ನು ಅಥವಾ ಕೇಸರಿ ಕಲರ್ ಧ್ವಜ ಏನಿರುತ್ತೆ ನಮ್ಮ ಹಿಂದುತ್ವದ ಒಂದು ಮುನ್ನುಡಿ ಅಂತಲೇ ಹೇಳ್ಬೋದು, ಅದನ್ನು ಹಾಕಿ ಪೂಜೆ ಮಾಡ್ತೀವಿ. ಸೊ ಇವಾಗ ನಾನು ಅದನ್ನು ಮತ್ತು ಸದ್ಯದಲ್ಲಿ ಸ್ಟಾಪ್ ಮಾಡಿದೆ, ಯಾಕಂದರೆ ಒಂದು 2-3 ವರ್ಷದಿಂದ ರೆಂಟ್ ಮನೆ ಆಗಿರೋದ್ರಿಂದ ಅದೊಂಥರ ಏನೋ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡೋಕ್ಕೋಗಿಲ್ಲ. ನೆಕ್ಸ್ಟು ಫ್ಯೂಚರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಿಮ್ಗೆ ಯಾರಿಗಾರು ಸಾಧ್ಯವಾದರೆ ಅದು ನಿಮ್ಮ ಮನೇಲಿ ಅನುಸರಿಸ್ಕೊಂಡು ಬಂದಿದ್ದರೆ ಖಂಡಿತವಾಗ್ಲೂ ಮಾಡಿ. ಬ್ರಹ್ಮಧ್ವಜವನ್ನು ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ? ನಾವು ಮೊದಲು ಮಾಡ್ತಿದ್ವಿ, ಬಟ್ ಇವಾಗ ಸದ್ಯದಲ್ಲಿ ಮಾಡ್ತಾಯಿಲ್ಲ, ಅಂದರೆ ನಾವು ಸಪ್ರೇಟ್ ಬಂದಮೇಲೆ ಮಾಡಿಲ್ಲ. ಸೊ ಹಾಗಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬ್ರಹ್ಮಧ್ವಜವನ್ನು ಪೂಜೆ ಮಾಡೋದ್ರಿಂದ ಅದರಿಂದ ಆಗುವಂಥ ಒಳ್ಳೆಯದು ನಿಜವಾಗ್ಲೂ ಎಷ್ಟು ತುಂಬ ಒಳ್ಳೆಯದು ಗೊತ್ತಾ? ಓಕೆ, ನೆಕ್ಸ್ಟ್ ಏನು ಮಾಡಬೇಕು? ಇದು ಸಾಧ್ಯ ಆದರೆ ಮಾಡಿ, ಇಲ್ಲ ಅಂದರೆ ಇಲ್ಲ. ನೆಕ್ಸ್ಟ್ ಏನು ಮಾಡಬೇಕು? ಪಂಚಾಂಗ ಓದ್ತಾ ಇರ್ತಾರಲ್ವ, ಹಳ್ಳಿ ಕಡೆ ಅರಳಿಕಟ್ಟೆಯಲ್ಲಿ ಕೂತ್ಕೊಂಡು ಪಂಚಾಂಗವನ್ನು ಓದ್ತಾ ಇರ್ತಾರೆ. ಯಾಕಂದರೆ ಹೊಸ ಪಂಚಾಂಗ ಹುಟ್ಟುತ್ತೆ ಅಂತ ಹೇಳ್ತಾರೆ. ಆದಾಯ ವ್ಯಯ ಎಷ್ಟು, ಆದಾಯ ಎಷ್ಟು, ಲೈಕ್ ಈ ಥರ ಪಂಚಾಂಗನ ಓದ್ತಾ ಇರ್ತಾರೆ. ಸೊ ಅವ್ರ ಹತ್ರ ಕೂತ್ಕೊಂಡು ಪಂಚಾಂಗವನ್ನು ಓದಿ ಇಲ್ಲ ಕೇಳಿ. ಓದೋಕ್ಕೆ ಅಷ್ಟು ಸುಲಭವಾಗಿ ಆಗಲ್ಲ ಅನ್ಕೋತೀನಿ, ಯಾಕಂದರೆ ಎಲ್ರಿಗೂ ಅದಷ್ಟು ರೂಢಿ ಇರಲ್ಲ. ಕೆಲವೊಬ್ಬರು ಓದ್ತಾ ಇರ್ತಾರೆ, ಅವ್ರ ಹತ್ರ ಪಂಚಾಂಗವನ್ನು ಕೇಳಿ. ಅರ್ಥ ಆಗ್ತಿದೆ? ಪಂಚಾಂಗವನ್ನು ಕೇಳೋದ್ರಿಂದ ಅಥವಾ ಓದೋದ್ರಿಂದ ತುಂಬ ಒಳ್ಳೆಯದು. ಸೊ ಹಾಗಾಗಿ ಈ ಟಿಪ್ಪನ್ನು ಕೂಡ ಫಾಲೋ ಮಾಡಿ. ಇದನ್ನು ಟಿಪ್ ಅಂತನಾರು ತಗೊಳ್ಳಿ ನೀವು, ಅಥವಾ ಏನೋ ಜಸ್ಟ್ ಸಜೆಸ್ಟ್ ಅಂತನಾರು ತಿಳ್ಕೊಳ್ಳಿ, ಇದನ್ನು ಮಾಡಿ. ಮೇನಾಗಿ ಟಿಪ್ ಯಾವುದಪ್ಪ ಅಂತಂದರೆ ಅಭ್ಯಂಗ ಸ್ನಾನ ಒಂದು, ಮತ್ತು ನೀರಿನ ದಾನ ಒಂದು ಎರಡು ಟಿಪ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮಿಕ್ಕಿದ್ದು ಜಸ್ಟ್ ಸಜೆಸ್ಟ್ ಮಾಡ್ತಾಯಿದ್ದೀನಿ, ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ಖಂಡಿತವಾಗಲೂ ಒಳ್ಳೆಯದಾಗುತ್ತೆ. ಸೊ ಇದಾದಮೇಲೆ ಏನಪ್ಪ ಮಾಡಬೇಕು, ಆಯಿತು ಪೂಜೆ ಆಯಿತು, ಎಲ್ಲ ಮಾಡಿದ್ವಿ. ಮತ್ತು ಹಸುವಿಗೆ ದಾನನೂ ಕೂಡ ಮಾಡಬೇಕು. ಊಟನ ಮೊದಲೆಲ್ಲ ಊಟ ಎಲ್ಲ ಇಸ್ಕೊತಾ ಇದ್ರು ಜನಗಳೆಲ್ಲ ಬಂದು, ಬಟ್ ಇವಾಗ ಆ ಥರದ ಜನಗಳು ಯಾರೂ ಇಲ್ಲ, ಎಲ್ಲ ಇಂಪ್ರೂವ್ಮೆಂಟ್ ಆಗಿದ್ದಾರಲ್ವ. ಸೊ ಹಾಗಾಗಿ ಏನು ಮಾಡಬೇಕು, ನಾವು ಮನೆಯಲ್ಲಿರುವಂಥ ಹಸು ಆಗಿರ್ಬೋದು ಅಥವಾ ಬೀದಿಲಿ ಬರೋವಂಥ ಹಸು ಆಗಿರ್ಬೋದು, ಅದಕ್ಕೆ ಊಟ ಪ್ರಸಾದವನ್ನು ಕೊಟ್ಟರೆ ನಾವು ಮುಕ್ಕೋಟಿ ದೇವ್ರಿಗೆ ಪ್ರಸಾದವನ್ನು ಅಥವಾ ಊಟ ಬಡಿಸೋದು ತೃಪ್ತಿ ಏನಿರುತ್ತೆ ಅದು ಸಿಗುತ್ತೆ. ಸೊ ಅದಾದಮೇಲೆ ಇಷ್ಟನ್ನು ನೀವು ಮಾಡಿಕೊಂಡ್ರೆ ನಿಜವಾಗ್ಲೂ ವರ್ಷ ಪೂರ್ತಿ ಯಾವುದೇ ಥರ ಸಮಸ್ಯೆ ಇರೋದಿಲ್ಲ ಅಂತ ಹೇಳುತ್ತೆ. ಮೊದಲು ಇನ್ನೊಂದು ಹೇಳಿದೆ ನಾನು ನಿಮಗೆ, ಡೋರ್ಗೆ ಹಾಕೋದನ್ನ ಲಾಸ್ಟ್ ಟೈಮಲ್ಲಿ ಹೇಳ್ತೀನಿ, ಮತ್ತು ಇನ್ನೊಂದು ತೋರಣ ಕಟ್ಟಬೇಕು, ಅದನ್ನು ಕೂಡ ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳಿದೆ ಅಲ್ವ ನಿಮಗೆ. ಹೌದು, ಏನಪ್ಪ ಮಾಡಬೇಕು ಅಂತಂದರೆ ಡೋರ್ಗೆ ಸ್ವಸ್ತಿಕನ್ನು ಹಾಕಬೇಕು. ನಾನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಹಾಕ್ತೀನಿ ಸ್ವಸ್ತಿಕನ್ನು. ಅದನ್ನು ನಿಮಗೆ ಬೇಕಾದ್ರೆ ಸೈಡಲ್ಲಿ ಈ ಕಡೆ ಒಂದು ಫೋಟೋ ಹಾಕಿರ್ತೀನಿ ನೋಡಿ. ಈ ಥರ ಸ್ವಸ್ತಿಕನ್ನು ಹಾಕ್ಬಿಟ್ಟು ಆ ಕಡೆ ಈ ಕಡೆ ಎರಡು ಗೆರೆನ ಹಾಕಬೇಕು. ಅದೇನಪ್ಪ ಅಂದರೆ ಅದು ಕೂಡ ಅಷ್ಟೇ ಲಕ್ಷ್ಮೀ ಸ್ವರೂಪ. ನೋಡಿ, ನಿಮಗೆ ಸೈಡಲ್ಲಿ ಬೇಕು ಅಂದರೆ ಹಾಕ್ತೀನಿ, ಇಲ್ಲ ಅಂತಂದರೆ ನನ್ನ ತಮ್ಮನಲ್ಲಿ ಇರುತ್ತಲ್ಲ ಅದರಲ್ಲೇ ಶೋ ಮಾಡಿಸ್ತೀನಿ, ಓಕೆನಾ. ನೋಡ್ತೀನಿ ಯಾವ್ದು ಸಾಧ್ಯ ಆಗುತ್ತೆ ಅದನ್ನು ಮಾಡ್ತೀನಿ, ಇಲ್ಲ ಅಂತಂದರೆ ಒಂದು ಕ್ಲಿಪ್ಪನ್ನು ಬೇಕಾದ್ರೆ ಕೊನೆಯಲ್ಲೇ ಹಾಕ್ತೀನಿ ನೋಡಿ. ಅರ್ಥ ಆಗ್ತಿದೆಯಾ? ಯಾಕೆಂತಂದರೆ ಮೊದಲೇ ಮತ್ತೆ ಎಡಿಟ್ ಮಾಡಿ ಮತ್ತೆ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಎಲ್ಲ ಒಟ್ಟಿಗೆ ತೋರಿಸೋಣ ಯುಗಾದಿ ಹಬ್ಬದ ದಿನ ಅಂದ್ಕೊಂಡೆ. ಇಲ್ಲ ಬಿಡಿ, ಆಯಿತು ನೋಡಿ ತೋರಿಸ್ತೀನಿ ಒಂದು ನಿಮಿಷ ಹಂಗೆ. ಏನು ಮಾಡೋದು, ತೋರಿಸ್ಲಾ ಅಥವಾ ನೆಕ್ಸ್ಟು ಯಾವಾಗಾದರೂ ತೋರಿಸ್ಲಾ ಅಂತ ಅನ್ಕೋತಾ ಇದ್ದೀನಿ. ಇಲ್ಲ, ಗೊತ್ತಾಗುತ್ತೆ ನಿಮಗೇನೆ. ಸ್ವಸ್ತಿಕನ್ನು ಹಾಕಿ, ಅರ್ಥ ಆಗ್ತಿದೆಯಾ? ಸ್ವಸ್ತಿಕನ್ನು ಹಾಕ್ಬಿಟ್ಟು ಬರೆಯೋದೆಲ್ಲ ಗೊತ್ತೇ ಇರುತ್ತಲ್ಲ ಸ್ವಸ್ತಿಕ್ಕು. ಸೊ ಅದನ್ನು ಬರೆದ್ಬಿಟ್ಟು ಹಾಕಿ. ಇಲ್ಲ ತೋರಿಸ್ತೀನಿ ಒಂದು ನಿಮಿಷ ಇದ್ದು ತೋರಿಸೇ ಬಿಡ್ತೀನಿ ನೋಡಿ. ಕಾಣಿಸ್ತಾ ಇದೆಯಾ ನಾನು ಸ್ವಸ್ತಿಕ್ ಬರೆದಿರೋದು? ಬೆಳಕು ಅನಿಸುತ್ತೆ, ಕಾಣಿಸ್ತಾ ಇಲ್ಲ ಆಲ್ಮೋಸ್ಟ್. ನೋಡಿ, ಸ್ವಸ್ತಿಕ್ ಮಧ್ಯದಲ್ಲಿ ಕುಂಕುಮ ಅರಿಶಿನ ಹಾಕಿದ್ದೀನಿ, ಆ ಕಡೆ ಈ ಕಡೆ ಎರಡು ಗೆರೆ ಹಾಕಿದ್ದೀನಿ. ಇದು ರೀಸೆಂಟಾಗಿ ಅಮಾವಾಸ್ಯೆ ಐತಲ್ಲ ಆವಾಗ ಹಾಕಿರೋದು. ಸೊ ನೋಡಿದ್ರಲ್ವಾ, ಆ ಥರ ಸ್ವಸ್ತಿಕನ್ನು ಹಾಕಬೇಕು. ಸ್ವಸ್ತಿಕನ್ನು ಹಾಕಿ ಆ ಕಡೆ ಈ ಕಡೆ ಎರಡು ಅರಿಶಿಣದಲ್ಲಿ ಹಾಕಬೇಕು. ಅದನ್ನ ಅರಿಶಿಣನ ನೀರಿಗೆ ಹಾಕೊಂಡು ಕಲಿಸ್ಕೊಂಡು ಆ ಥರ ಹಾಕಬೇಕು. ಜೊತೆಗೆ ಹೊಸ್ಲಿಗೆ ಆ ಕಡೆ ಈ ಕಡೆ ಅಕ್ಷತೆಗಳನ್ನ ಹಾಕಬೇಕು, ಓಕೆನಾ. ಅಕ್ಷತೆ ಕಾಳು ಹಾಕಿದ್ರೆ ಅದು ಲಕ್ಷ್ಮಿಗೆ ಸ್ವಾಗತ ಮಾಡ್ದಂಗೆ ಅಂತ ಅರ್ಥ. ಅರ್ಥ ಆಗ್ತಿದೆಯಾ? ಅದು ಬಿಟ್ಟು ನಾವು ಮೊದಲು ಮಾಡ್ತಿದ್ವಿ ಅಕ್ಕಿ ಮತ್ತು ಬೇಳೆನ ಒಂದು ಚಿನ್ನದ ಸೇರು ಅಂತ ಅನುಕೂಲ ಇರೋರು ಚಿನ್ನದ ಸೇರು ತಗೋತಾರೆ, ಇಲ್ಲ ಅಂತಂದರೆ ಬೆಳ್ಳಿ ಇದು ಅಥವಾ ಹಿತ್ತಾಳೆದು ಲೈಕ್ ಈ ಥರ ಒಂದಿರುತ್ತೆ. ಆ ಥರ ಸೇರಿಗೆ ಒಂದು ಅದೇನೋ ಲಕ್ಷ್ಮೀ ಸೇರು ಅಂತಲೇ ಕರಿತೀವಿ ಅದನ್ನು. ನಾನು ಬೇಕಾದ್ರೆ ತೋರಿಸ್ಕೊಡ್ತೀನಿ ವೀಡಿಯೋದಲ್ಲಿ. ಲಕ್ಷ್ಮೀ ಸೇರಿಗೆ ಅಕ್ಕಿ ಮತ್ತು ಬೇಳೆ ಇವಾಗ ತೆಗಿಯೋಕ್ಕಾಗಲ್ಲ, ಮೇಲ್ಗಡೆ ಎಲ್ಲ ಎತ್ತಿಟ್ಬಿಡ್ತೀವಿ, ಹಬ್ಬದ ದಿನ ಮಾತ್ರ ತೆಗಿತೀವಿ. ಸೊ ಹಾಗಾಗಿ ಲಕ್ಷ್ಮೀ ಸೇರಿಗೆ ಅಕ್ಕಿ ಮತ್ತು ಬೇಳೆ ಎರಡನ್ನೂ ತುಂಬಿಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಿಮಗೂ ಸಜೆಸ್ಟ್ ಮಾಡಿದ್ದೀನಿ, ನಿಮಗೂ ಅನುಕೂಲ ಆದರೆ ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಳಿ. ಮತ್ತು ತೋರಣದ ಬಗ್ಗೆ ಹೇಳಬೇಕಾಗಿತ್ತಲ್ವ, ತೋರಣದ ಬಗ್ಗೆ ನಮ್ಗೆ ಹೇಳ್ಬಿಟ್ರೆ ಲೆಂತಿ ವಿಡಿಯೋ ನೀವು ನೋಡಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಹಬ್ಬದ ದಿನನೇ ನಿಮಗೆ ನಾನು ಆ ವಿಡಿಯೋನ ಮಾಡಿ ತೋರಿಸ್ತೀನಿ, ಓಕೆನಾ. ಸೊ ವಿಡಿಯೋ ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ರಿಗೂ ಎಲ್ರಿಗೂ ಯೂಸ್ ಆಗಲಿ ಅಂತ ಹೇಳ್ತಾ ವಿಡಿಯೋನ ಇವತ್ತಿಗೆ ಕ್ಲೋಸ್ ಮಾಡ್ತೀನಿ. ಧನ್ಯವಾದಗಳು. ಇಷ್ಟ ಆದರೆ ವಿಡಿಯೋನ ಪೂರ್ತಿ ವಾಚ್ ಮಾಡಿ. ಬಾಯ್.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.